ಅರ್ಥ ಮಾಡ್ಕೊಬೇಕು. ನಮ್ಮ ಟ್ಯಾಕ್ಸ್ ದುಡ್ಡು ಎಲ್ಲ ಅಯೋಗ್ಯ ಪೊಲಿಟಿಷಿಯನ್ ಈ ರೋಡ್ಗಳು ಮಾಡದೆ ತಿಂತಾ ಇದ್ದಾರೆ. ನಿಮ್ಗೆ ಜನರಿಗೆ ಏನೇ ನಿಮ್ ಜನ್ಮಕ್ಕೆಷ್ಟು ನಾಲಾಯಕ್ಗಳು ನೀವು ಈ ರೋಡಲ್ಲಿ ಓಡಾಡ್ತಾ ಇದ್ದೀರಿ. ನಿಮ್ಗೆ ಒಂಚೂರು ಸ್ವಾಭಿಮಾನ ಇಲ್ವಾ ಜನರೇ? ನಿಮ್ಗೆ ಹೋರಾ ಹೋರಾಟ ಮಾಡ್ಬೇಕು ಅನ್ನೋ ಮನಸ್ಥಿತಿ ಇಲ್ವಾ? ಈ ನಮ್ಮ ಟ್ಯಾಕ್ಸ್ ದುಡ್ಡು ಈ ಅಯೋಗ್ಯ ರಾಜಕಾರಣಿಗಳು ತಿಂತಾ ಇದ್ದಾರೆ, ಈ ರೋಡ್ಗಳನ್ನ ಹಾಳು ಮಾಡಿದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಿ? ಅದೇ ಬ್ರಿಟಿಷ್ ಜೊತೆ ಜೀತದಾಳಾಗಿದ್ರಿ, ಆ ರಾಜರು ಮಹಾರಾಜರಿಗೆ ಜೀತದಾಳಾಗಿದ್ರಿ. ಇವತ್ತು ಈ ರಾಜಕಾರಣಿಗಳಿಗೆ, ಈ ಅಯೋಗ್ಯರಿಗೆ, ಈ ಲೋಫರ್ಸ್ ರಾಜಕಾರಣಿಗಳಿಗೆ ಇವತ್ತು ನಮ್ಮ ಈ ರೋಡಲ್ಲಿ ಓಡಾಡ್ಲಿಕ್ಕಾದ್ರೂ ನಿಮ್ಗೆ ಮನ್ಸು ಹೇಗ್ ಬರ್ತಾ ಇದೆ? ಧಿಕ್ಕಾರ, ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಗುಂಡಿ ಮುಚ್ಚಿ, ಗುಂಡಿ ಮುಚ್ಚಿ,
ಗುಂಡಿ ಮುಚ್ಚಿ, ಗುಂಡಿ ಮುಚ್ಚಿ, ಧಿಕ್ಕಾರ, ಧಿಕ್ಕಾರ! ಎಲ್ಲಿದ್ದೀರಾ ರಾಜಕಾರಣಿಗಳೇ? ಬನ್ನಿ, ನಿದ್ರೆ ಮಾಡ್ತಿದ್ದೀರಾ?
ಗುಂಡಿ ಮುಚ್ಚಲೇಬೇಕು, ಮುಚ್ಚಲೇಬೇಕು, ಮುಚ್ಚಲೇಬೇಕು,
ಆ ಗುಂಡಿಗಳು ನೋಡಿ ಹೆಂಗಿದೆ ಗುಂಡಿಗಳು. ಆ ಗುಂಡಿಯನ್ನು ಮುಚ್ಚಬೇಕು,
ಮುಚ್ಚಬೇಕು, ಮುಚ್ಚಬೇಕು.
ಗುಂಡಿಯನ್ನು ಮುಚ್ಚಬೇಕು.
ಅಯೋಗ್ಯ ರಾಜಕಾರಣಿಗಳಿಗೆ,
ಧಿಕ್ಕಾರ, ಧಿಕ್ಕಾರ!
ಅಯೋಗ್ಯ ರಾಜಕಾರಣಿಗಳಿಗೆ, ಅಯೋಗ್ಯ ರಾಜಕಾರಣಿಗಳಿಗೆ ಮುಚ್ಚಿ, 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 ಮುಚ್ಚಿ.
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಗುಂಡಿಯನ್ನು ಮುಚ್ಚಿ, ಗುಂಡಿಯನ್ನು ಮುಚ್ಚಿ, ಗುಂಡಿಯನ್ನು ಮುಚ್ಚಿ.
ಅಯೋಗ್ಯ ರಾಜಕಾರಣಿಗಳೇ, ಮುಟ್ಟಾಳ ರಾಜಕಾರಣಿಗಳೇ, ಮುಟ್ಟಾಳ ರಾಜಕಾರಣಿಗಳೇ, ರೌಡಿಗಳೇ, ನಮ್ಮ ಟ್ಯಾಕ್ಸ್ ದುಡ್ಡು ತಿಂತಿರುವ ರಾಜಕಾರಣಿಗಳೇ.
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಎಲ್ಲಿದ್ದೀರಾ ಬನ್ನಿ, ಎಲ್ಲ ನಿದ್ದೆ ಮಾಡ್ತಿದ್ದೀರಾ? ಈ ಗುಂಡಿಗಳು ನೋಡಿ ನಿಮ್ಗೇನು ಅನಿಸ್ತಾ ಇಲ್ವಾ? ಯಾವ ರಾಜಕಾರಣಿಗಳು ಬರ್ಲಿಲ್ವಲ್ಲ? ಆ?
ಅಲ್ಲ, ಈ ಈ ಜನರಿಗೆ ಮಾನ ಮರ್ಯಾದೆ ಇಲ್ವಾ?
ಎಲ್ಲ ಜನಗಳು
ಈ ಜನರಿಗೆ ಏನು ಅನ್ಸ್ತಾ ಅಲ್ವಾ? ನಾವು ಕೊಟ್ಟಿರೋಂತ ದುಡ್ಡಿಗೆ ಎಷ್ಟು ದಿನ ಈ ರಾಜಕಾರಣಿಗಳಿಗೆ ಜೀತ ಆಗಿರ್ತೀರಿ? ನೀವ್ ಯಾರು ಪ್ರಶ್ನೆ ಯಾಕೆ ಮಾಡ್ತಾ ಇಲ್ಲ? ಈ ರೋಡಲ್ಲಿ ನಡ್ಕೊಂಡು ಹೋಗಕ್ಕೆ ನಿಮ್ಗೇನು ಅನ್ಸ್ತಾ ಅಲ್ವಾ? ಈ ರೋಡಲ್ಲಿ ನಡ್ಕೊಂಡು ಹೋಗಕ್ಕೆ ನಿಮ್ಗೇನು ಅನ್ಸ್ತಾ ಅಲ್ವಾ? ನೀವು ಕಟ್ಟಿರೋ ಅಂತ ದುಡ್ಡಿಗೆ ಎಷ್ಟ ಇವ್ರ ವಿರುದ್ಧ ಹೋರಾಟ ಮಾಡಿ. ಯಾಕೆ ಈ ತರ ನೀವು ದಬ್ಬಾಳಿಕೆ ಸಹಿಸ್ಕೊಂಡಿದ್ದೀರಿ? ಧಿಕ್ಕಾರ, ಧಿಕ್ಕಾರ,
ರಾಜಕಾರಣಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ರಾಜಕಾರಣಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ!
ರಾಜಕಾರಣಿಗಳಿಗೆ ಧಿಕ್ಕಾರ.
ಮುಚ್ಚಿ, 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 ಮುಚ್ಚಿ.
ಮುಚ್ಚಿ, ಮುಚ್ಚಿ, ಬನ್ನಿ ಎಲ್ಲ ಬನ್ನಿ, ಹೋರಾಟ ಮಾಡೋಣ ಬನ್ನಿ ಎಲ್ಲ. ನೋಡಿ ಎಲ್ಲ ಎಷ್ಟು ಜನ ಬಿದ್ದಿದಾರ, ಎಷ್ಟು ಜನ ಇದ್ ಮಾಡಿದಾರ.
ಇವತ್ತು ಸತ್ತೋದ್ರಲ್ಲ, ಸತ್ತೋದ್ರು, ಸತ್ತೋದ್ರಲ್ಲ, ಸತ್ತೋದ್ರು, ಸತ್ತೋದ್ರಲ್ಲ, ಸತ್ತೋದ್ರು, ಸತ್ತೋದ್ರಲ್ಲ, ಸತ್ತೋದ್ರು, ಸತ್ತೋದ್ರಲ್ಲ, ಸತ್ತೋದ್ರು.
ಎಲ್ಲಿದ್ದೀರಾ ಸಿದ್ದರಾಮಯ್ಯ ಅವರೇ? ಬನ್ನಿ, ನೋಡಿ, ಇಲ್ಲೆಲ್ಲ ನೋಡಿ, ಗೊತ್ತಾಗುತ್ತೆ.
ನೀವೆಲ್ಲ ಈ ಜನರೇ, ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಕಟ್ಟಿರೋಂತ ದುಡ್ಡು ತಿಂದಿದ್ದಾರೆ. ನೀವು ಕಟ್ಟಿರೋಂತ ದುಡ್ಡನ್ನ ತಿಂತಾ ಇದಾರೆ. ನಿಮ್ಗೆ ನಾಚಿಕೆ ಆಗ್ತಾ ಅಲ್ವಾ? ನಿಮ್ ಜನ್ಮಕ್ಕಿಷ್ಟು ಇವ್ರನ್ನ ಪ್ರಶ್ನೆ ಮಾಡಕ್ ಆಗ್ತಾ ಅಲ್ವಾ? ನೋಡಿ, ರೋಡ್ ಹೇಗಾಗಿದೆ. ಈ ಅಯೋಗ್ಯ ರಾಜಕಾರಣಿಗಳು ನಮ್ ನಮ್ಮ ಟ್ಯಾಕ್ಸ್ ದುಡ್ಡನ್ನ ತಿನ್ಕೊಂಡು ಈ ರೋಡ್ನ ಹಿಂಗ ಹಾಕಿದ್ದಾರೆ. ನಿಮ್ಗೆ ರೋಡಲ್ಲಿ ಹೋಗಕ್ಕೆ ಆ ಇದು ಮನ್ಸು ಒಪ್ತಾ ಇದ್ಯಾ? ನಿಮ್ ಮನ್ಸಿಗೆ ಏನು ಅನ್ಸ್ತಾ ಅಲ್ವಾ? ನಿಮ್ಮ ನರ ನಾಡಿಗಳು ಸತ್ತೋಗಿದ್ಯಾ? ಈ ಮುಟ್ಟಾಳ ರಾಜಕಾರಣಿಗಳು, ಅಯೋಗ್ಯ ರಾಜಕಾರಣಿಗಳು. ಏ ಮುನಿರತ್ನ, ಎಲ್ಲಿದ್ಯಾ? ಎಂ ಎಲ್ ಎ ಆಗಿದೆ ಈ ರೋಡು. ನಿನ್ ಓಡಾಡ್ಲಿಕ್ಕೆ ನಿಮ್ ಮನೆ ಸರಿ ಮಾಡ್ಕೊಳ್ಳೋದಲ್ಲ, ನಿನ್ನ ಎಂ ಎಲ್ ಎ ಮಾಡಿರೋಂಥದ್ದು ಈ ರೋಡ್ನ ಸರಿ ಮಾಡಕ್ಕೆ. ಕೂಡಲೇ ರೋಡ್ ಸರಿ ಆಗ್ಬೇಕು. ಮಾನ್ಯ ಶ್ರೀಯುತ ಶ್ರೀ ಸಿದ್ದರಾಮಯ್ಯ ಅವರೇ, ನೀವು ಲಕ್ಸುರಿ ಕಾರಲ್ಲಿ ಓಡಾಡೋದಲ್ಲ, ತಾವು ಬಂದು ಈ ರೋಡಲ್ಲಿ ಓಡಾಡಿ, ನಿಮ್ಗೆ ಅರ್ಥ ಆಗುತ್ತೆ. ಏನ್ ಮಾಡ್ತಾ ಇದ್ದೀರಿ ಮುಖ್ಯಮಂತ್ರಿ ಆಗಿ? ಡಿ ಕೆ ಶಿವಕುಮಾರ್ ಅವರೇ, ಬೆಂಗಳೂರು ನಗರ ಸಚಿವರು ನೀವು ಏನ್ ಮಾಡ್ತಾ ಇದ್ದೀರಿ? ಸಚಿವರು ಆಗಿ ನೀವು ಈ ನಮ್ ಟ್ಯಾಕ್ಸ್ ದುಡ್ಡನ್ನ ತಿನ್ಕೊಂತ ಇದ್ದೀರಾ. ಈ ರೋಡನ್ನ ಈ ರ- ಈ ರೀತಿ ಇಟ್ಟಿದ್ದೀರಾ. ನಿಮ್ ಮನೆ ಹತ್ರ ರೋಡ್ ಸರಿ ಇಲ್ರಿ? ಈ ರಾಜ್ಯದಲ್ಲಿ ಎಲ್ಲಾ ಕಡೆ ಗುಂಡಿ ಬಿದ್ದಿದೆ. ಕೂಡಲೇ ರೆಡಿ ಮಾಡಿಲ್ಲ ಅಂದ್ರೆ ಗ್ರೇಟರ್ ಬೆಂಗಳೂರು ಅಮಲ್ ಮಾಡಿ ಮತ್ತು ರೋಡ್ಗೆ ಟಾರ್ ಹಾಕಿ ಗುಂಡಿ ಮುಚ್ಚಿ ಜನರ ಜೀವ ಉಳಿಸಿ. ಇಲ್ಲ ಅಂದ್ರೆ ಬೆತ್ತಲೆ ಮೆರವಣಿಗೆ ಸಿಎಂ ಮನೆ ಹತ್ರ ಮಾಡ್ತೇವೆ, ಡಿ ಸಿ ಎಂ ಮನೆ ಹತ್ರ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಜನರಿಗೆ ತೊಂದರೆ ಆದ್ರೆ ನಾವು ಬಿಡೋದಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ.
ಮುಚ್ಚಿ.
ಮುಚ್ಚಿ, ಮುಚ್ಚಿ.
ಗುಂಡಿಯನ್ನು ಮುಚ್ಚಿ.
ಮುಚ್ಚಿ, ಮುಚ್ಚಿ.
ಗುಂಡಿಯನ್ನು ಮುಚ್ಚಿ.